ದೇಶ ವಿಭಜನೆಯ ಪ್ರಸ್ತಾವಕ್ಕೆ ದೇಶದ ಮಹೋನ್ನತ ನಾಯಕರು ಏನೆಂದಿದ್ದರು? ದೇಶ ವಿಭಜನೆಯ ಪ್ರಸ್ತಾವನೆಗೆ ಗಾಂಧೀಜಿ, ನೆಹರು, ಸರ್ದಾರ್ ಪಟೇಲರ ನಿಲುವು ಏನಿತ್ತು? ದೇಶ ವಿಭಜನೆಯ ಪ್ರಸ್ತಾವನೆಯನ್ನ ಮೊದಲು ಮಾಡಿದ್ದು ಯಾರು? ವೀರ ಸಾವರ್ಕರ್ ಅವರು ಮೊದಲಾಗಿ ದೇಶ ವಿಭಜನೆಯ ಪ್ರಸ್ತಾವನೆಯನ್ನ ಮಾಡಿದ್ದಾರೆ. ಸ್ನೇಹಿತರೆ, ಲಭ್ಯ ಇತಿಹಾಸದ ಪ್ರಕಾರ ದೇಶ ವಿಭಜನೆಯ ಮತ್ತು ಪಾಕಿಸ್ತಾನ ರಚನೆಯ ಬಗ್ಗೆ ಮೊದಲು ಪ್ರಸ್ತಾವನೆಯಾಗಿದ್ದು 1933ರಲ್ಲಿ. ಆಲ್ ಇಂಡಿಯಾ ಮುಸ್ಲಿಂ ಲೀಗ್ ಮುಸಲ್ಮಾನರಿಗಾಗಿ ಪ್ರತ್ಯೇಕ ಪಾಕಿಸ್ತಾನ ದೇಶದ ಬೇಡಿಕೆಯ ಪ್ರಸ್ತಾವನೆಯನ್ನ ಬ್ರಿಟಿಷರ ಮುಂದೆ ಇಟ್ಟರು ಎಂಬುದು ಲಭ್ಯ ಇತಿಹಾಸದ ಪ್ರಕಾರ ಇರುವ ದಾಖಲಿತ ಅಂಶ. ಹೀಗೆ ಮುಸ್ಲಿಂ ಲೀಗ್ ಪ್ರತ್ಯೇಕ ದೇಶದ ಪ್ರಸ್ತಾವನೆ ಇಟ್ಟಾಗ ಆಗಿನ ಭಾರತದ ಮಹೋನ್ನತ ನಾಯಕರೆಲ್ಲರೂ ಕೆಂಡಾಮಂಡಲರಾಗಿದ್ದರು. ದೇಶ ವಿಭಜನೆ ಸಾಧ್ಯವೇ ಇಲ್ಲ ಎಂದು ಘಂಟಾಘೋಷವಾಗಿ ಹೇಳಿದ್ದರು. ದೇಶ ವಿಭಜನೆಯ ಪಾಲುದಾರರಲ್ಲಿ ಮೊದಲನೇದಾಗಿ ಪಾಕಿಸ್ತಾನದ ಜನಕ ಮೊಹಮ್ಮದ್ ಅಲಿ ಜಿನ್ನಾ ಇದ್ರೆ, ಭಾರತದ ಕೊನೆಯ ಗವರ್ನರ್ ಜನರಲ್ ಮೌಂಟ್ ಬ್ಯಾಟನ್ ಎರಡನೇ ಪಾಲುದಾರ. ಮೂರನೇ ಪಾಲುದಾರರಾಗಿ ಇದ್ದದ್ದು ಭಾರತದ ಮೂವರು ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರಾಗಿದ್ದ ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು ಮತ್ತು ಸರ್ದಾರ್ ವಲ್ಲಭಭಾಯ್ ಪಟೇಲ್. ಹೌದು, ಇಡೀ ದೇಶದ ದೇಶಭಕ್ತ ಜನತೆ ಈ ತ್ರಿಮೂರ್ತಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ನಂಬಿಕೆಯನ್ನ ಇಟ್ಟಿದ್ದರು. ಈ ದೇಶದ ಜನತೆ ಏನೇ ಆದರೂ ದೇಶ ವಿಭಜನೆಗೆ ಈ ಮೂವರು ನಾಯಕರು ಒಪ್ಪಲ್ಲ ಎಂಬ ವಿಶ್ವಾಸದಲ್ಲಿದ್ದರು. ಅದಕ್ಕೆ ಸಾಕ್ಷಿ ಎಂಬಂತೆ ಜಿನ್ನಾನಿಂದ ಪ್ರತ್ಯೇಕ ಪಾಕಿಸ್ತಾನ ದೇಶದ ಬೇಡಿಕೆ ಬಂದಾಗ ಈ ಮೂವರು ನಾಯಕರು ಅದನ್ನ ಖಂಡ ತುಂಡವಾಗಿ ಖಂಡಿಸಿದ್ದರು. ಕಾಂಗ್ರೆಸ್ ತನ್ನ 1946ರ ಘೋಷಣಾ ಪತ್ರದಲ್ಲಿ ತಾನು ಅಖಂಡ ಭಾರತಕ್ಕೆ ಬದ್ಧ ಎಂದು ಸಾರಿ ಹೇಳಿತು. Pakistan is fantastic nonsense, ದೇಶ ವಿಭಜನೆ ಆಗಲು ನಾವು ಬಿಡಲ್ಲ ಎಂದು ಪಂಡಿತ್ ನೆಹರು ಘಂಟಾಘೋಷವಾಗಿ ಅಬ್ಬರಿಸಿದ್ದರು. ಉಕ್ಕಿನ ಪುರುಷ ಎಂದೇ ಖ್ಯಾತರಾಗಿದ್ದ ಪಟೇಲರು ಖಡ್ಗವನ್ನು ಖಡ್ಗದಿಂದಲೇ ಉತ್ತರಿಸಲಾಗುವುದು ಎಂದು ಘೋಷಿಸಿದ್ದರು. ದೇಶ ತುಂಡಾಗುವ ಮೊದಲು ನನ್ನ ದೇಹ ತುಂಡಾಗಲಿ ಎಂದು ಗಾಂಧೀಜಿಯವರು ಅವರ ಹರಿಜನ ಪತ್ರಿಕೆಯಲ್ಲಿ ಲೇಖನ ಬರೆದಿದ್ದರು. ಹೀಗೆ ದ್ವಿರಾಷ್ಟ್ರವಾದದ ಸಿದ್ಧಾಂತವನ್ನ ಖಂಡ ತುಂಡವಾಗಿ ಖಂಡಿಸಿದ್ದ ನಾಯಕರನ್ನ ಇಡೀ ದೇಶ ನಂಬಿಕೊಂಡಿತ್ತು. ಆದ್ರೆ ಅವರ ಎದುರಲ್ಲೇ ದೇಶ ವಿಭಜನೆಯಾಯಿತು. ತುಂಡಾದ ದೇಶದ ಮೊದಲ ಪ್ರಧಾನಿಯಾಗಿ ಯಾವುದೇ ಕಾರಣಕ್ಕೂ ದೇಶ ವಿಭಜನೆಯಾಗಲು ಬಿಡಲ್ಲ ಎಂದಿದ್ದ ನೆಹರು ಅವರೇ ಪ್ರಧಾನಿಯಾದರು. ಖಡ್ಗಕ್ಕೆ ಖಡ್ಗವೇ ಉತ್ತರ ಎಂದು ಅಬ್ಬರಿಸಿದ್ದ ಪಟೇಲರು ತುಂಡಾದ ದೇಶದ ಮೊದಲ ಗೃಹ ಮಂತ್ರಿಯೂ ಆದರು. ಗಾಂಧೀಜಿಯವರು ತುಂಡಾದ ದೇಶಕ್ಕೆ ರಾಷ್ಟ್ರಪಿತ ಅನಿಸಿಕೊಂಡರು. ಪ್ರತ್ಯೇಕ ದೇಶದ ಬೇಡಿಕೆಯ ಪ್ರಸ್ತಾವನೆಯನ್ನ ಮೊದಲು ಮಾಡಿದವರು ಯಾರು? ಕೆಲವು ವರ್ಷಗಳ ಹಿಂದೆ ಕರ್ನಾಟಕದ ಈಗಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಲೇಖನವೊಂದನ್ನ ಬರೆದಿದ್ದರು. ಆ ಲೇಖನದಲ್ಲಿ ದೇಶ ವಿಭಜನೆಯ ಪ್ರಸ್ತಾವನೆಯನ್ನ ಮೊದಲು ಮಾಡಿದ್ದು ಸಾವರ್ಕರ್ ಎಂದು ಹೇಳಿದ್ದರು. ಈ ಕುರಿತಾಗಿ ಇತಿಹಾಸವನ್ನ ಕೆದಕಿದಾಗ ಸಿಕ್ಕ ಉತ್ತರ ಹೀಗಿತ್ತು. ಮೊದಲು ವಿಭಜನೆಯ ವಿಷ ಬೀಜ ಬಿತ್ತಿದ್ದು ಸರ್ ಸೈಯದ್ ಅಹ್ಮದ್ ಖಾನ್ ಅವರು. ಅದು ಕೂಡ 1887-88ರಲ್ಲಿ ಕಾಂಗ್ರೆಸ್ ಹುಟ್ಟಿದ ನಂತರ. ಅದನ್ನೇ ಗುರಿಯಾಗಿಸಿ ಬ್ರಿಟಿಷರು ಬಂದು ಮುಸ್ಲಿಮರ ಕೈಯಲ್ಲಿದ್ದ ಆಡಳಿತವನ್ನ ಕಿತ್ತುಕೊಂಡು ಹಿಂದೂಗಳ ಕೈಗೆ ಕೊಡುತ್ತಿದ್ದಾರೆ ಎನ್ನುವ ಪುಕಾರನ್ನೆಬ್ಬಿಸಿದ್ದು ಸೈಯದ್ ಅಹ್ಮದ್ ಖಾನ್. ಆದ್ರೆ ವಾಸ್ತವದಲ್ಲಿ ಬ್ರಿಟಿಷರು ಭಾರತವನ್ನ ಆಕ್ರಮಿಸುವ ವೇಳೆಗೆ ಮೊಘಲರು ಮೂಲೆ ಸೇರಿ ಆಗಿತ್ತು. ಅವಿಭಜಿತ ಭಾರತದ ಉತ್ತರ, ಪಶ್ಚಿಮ, ಪೂರ್ವದ ಬಹುತೇಕ ಭಾಗ ಮರಾಠ ಸಾಮ್ರಾಜ್ಯದ ಭಾಗವಾಗಿ ಹಿಂದೂಗಳಲ್ಲೇ ಇತ್ತು. ಸೈಯದ್ ಅಹ್ಮದ್ ಖಾನ್ ಸಾವಿನ 8 ವರ್ಷಗಳ ನಂತರ ಮುಸ್ಲಿಂ ಲೀಗ್ ಜನ್ಮ ತಾಳಿತು. ಸಾವರ್ಕರ್ ಅವರು ಆಗಿನ ಸ್ಥಿತಿಗತಿಗಳನ್ನು ಅವಲೋಕಿಸಿ ದೇಶ ವಿಭಜನೆ ಆದ್ರೆ ಒಳ್ಳೆಯದು ಎಂದು ಹೇಳಿದ್ದು ನಿಜ. ಇದನ್ನೇ ಡಾಕ್ಟರ್ BR Ambedkar ಅವರು ಕೂಡ ಹೇಳಿದ್ರು. ದೇಶ ವಿಭಜನೆಯಾದ್ರೆ ಜನಸಂಖ್ಯೆಯ ವಿನಿಮಯದ ಜೊತೆಗೆ ಆಗಬೇಕು ಎಂದು ಅಂಬೇಡ್ಕರ್ ಅವರೇ ಪ್ರತಿಪಾದಿಸಿದ್ದರು. ಇತಿಹಾಸವನ್ನ ತಮಗೆ ಬೇಕಾದ ಹಾಗೆ ಇಂಟರ್ಪ್ರೆಟ್ ಮಾಡುವ ಕಾರಣಕ್ಕೆ ನೈಜ ಇತಿಹಾಸವು ಗಮನಕ್ಕೆ ಬರುವುದಿಲ್ಲ. ದೇಶ ವಿಭಜನೆಯ ಕರಾಳತೆಯು ಕೂಡ ಹಾಗೆ. ದೇಶ ವಿಭಜನೆಗೆ ಜಿನ್ನಾ, ಮುಸ್ಲಿಂ ಲೀಗ್ ಎಷ್ಟು ಕಾರಣವೋ ಭಾರತದ ಆಗಿನ ಮಹೋನ್ನತ ನಾಯಕರು ಕೂಡ ಅಷ್ಟೇ ಕಾರಣ. ಇದು ಚರಿತ್ರೆಯ ಕಹಿ ಸತ್ಯ.